ನಿಮ್ಮ ಫ್ರೆಂಡ್ಸ್ ಜೊತೆ ರಾತ್ರಿಯ ವೇಳೆ ಕಾರಲ್ಲಿ ಲಾಂಗ್ ಡ್ರೈವ್ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಆದ್ರೆ ಸಡನ್ ಆಗಿ ನಿಮ್ಮ ಕಾರಲ್ಲಿರುವ ಪೆಟ್ರೋಲ್ ಅಥವಾ ಡೀಸೆಲ್ ಖಾಲಿ ಆಗ್ಬಿಟ್ರೆ ಏನ್ ಮಾಡ್ತೀರಾ? ಹತ್ತಿರದಲ್ಲಿರುವ ಪೆಟ್ರೋಲ್ ಬಂಕ್ನವರೆಗೂ ಕಾರನ್ನ ತಳ್ಕೊಂಡು ಹೋಗ್ತೀರಾ? ಇಲ್ಲ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಪೆಟ್ರೋಲ್ ತೆಗೆದುಕೊಂಡು ಬರೋಕೆ ಲಿಫ್ಟ್ ಕೇಳ್ಕೊಂಡು ಹೋಗ್ತೀರಾ? ಒಂದು ವೇಳೆ ಸಮುದ್ರದ ಮೇಲೆ ಹಾರುತ್ತಿರುವ ವಿಮಾನದಲ್ಲಿ ಇಂಧನ ಖಾಲಿಯಾದ್ರೆ ಏನ್ ಮಾಡ್ತೀರಾ? ಇಮ್ಯಾಜಿನ್ ಮಾಡೋಕೆ ಕೂಡ ಕಷ್ಟವಾಗುತ್ತೆ ಅಲ್ವಾ? ಆದ್ರೆ ಇಂತಹ ಒಂದು ಘಟನೆ ನಿಜವಾಗ್ಲೂ ನಡೆದಿದೆ. ಅದು ಕೂಡ ಪ್ರಯಾಣಿಕರು ಇದ್ದ ವಿಮಾನದಲ್ಲಿ. ಈ ಇಂಧನ ಖಾಲಿಯಾದ ವಿಮಾನವನ್ನ ಏರ್ಪೋರ್ಟ್ನವರೆಗೂ ಈ ಪೈಲಟ್ ಹೇಗೆ ನಡೆಸಿಕೊಂಡು ಬಂದ್ರು? ನಿಜವಾಗ್ಲೂ ಇದೊಂದು ಭಯಾನಕವಾದ ಘಟನೆ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಈ ಘಟನೆ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. So let's get started. 23 August 2001 ರಾತ್ರಿ 1 ಗಂಟೆಯ ಸಮಯದಲ್ಲಿ ಏರ್ ಟ್ರಾನ್ಸಿಟ್ ಏರ್ಲೈನ್ನ ಫ್ಲೈಟ್ 236 ಅನ್ನುವ ವಿಮಾನ 293 ಪ್ರಯಾಣಿಕರು, ಇಬ್ಬರು ಪೈಲಟ್ಸ್ ಮತ್ತು 13 ಕ್ರೂ ಮೆಂಬರ್ಸ್ನ ಜೊತೆಗೆ ಕೆನಡಾದ ಟೊರೆಂಟೊ ಏರ್ಪೋರ್ಟ್ ಇಂದ ಆಕಾಶಕ್ಕೆ ಹಾರಲು ಸಿದ್ಧವಾಗಿದೆ. ಇದು 7 ಗಂಟೆಗಳ ನಿರಂತರವಾದ ಪ್ರಯಾಣವಾಗಿತ್ತು. ಈ ವಿಮಾನದ ಕ್ಯಾಪ್ಟನ್ 48 ವರ್ಷದ ರಾಬರ್ಟ್. ಈ ಪೈಲಟ್ಗೆ 16,000 ಗಂಟೆಗಳ ವಿಮಾನವನ್ನ ನಡೆಸಿದ ಎಕ್ಸ್ಪೀರಿಯನ್ಸ್ ಅನ್ನೋದು ಇದೆ. ಇನ್ನೊಬ್ಬ ಪೈಲಟ್ಗೆ ಕೂಡ 5,000 ಗಂಟೆಗಳ ವಿಮಾನವನ್ನ ನಡೆಸಿದ ಎಕ್ಸ್ಪೀರಿಯನ್ಸ್ ಇದೆ. ವಿಮಾನದ ಸೇಫ್ಟಿ ಚೆಕ್ಸ್ ಅನ್ನ ಕಂಪ್ಲೀಟ್ ಮಾಡಿಕೊಂಡು ಕತ್ತಲಲ್ಲಿ ಆಕಾಶಕ್ಕೆ ಹಾರುತ್ತೆ. 7 ಗಂಟೆಗಳ ಪ್ರಯಾಣದಲ್ಲಿ ಕೆಲವು ಪ್ರಯಾಣಿಕರು ನಿದ್ದೆ ಮಾಡುತ್ತಾ, ಇನ್ನು ಕೆಲವು ಪ್ರಯಾಣಿಕರು ಕತ್ತಲಲ್ಲಿ ಸರಿಯಾಗಿ ಕಾಣದ ಈ ಸಮುದ್ರವನ್ನ ನೋಡುತ್ತಾ ತಮ್ಮ 4 ಗಂಟೆಗಳ ಪ್ರಯಾಣವನ್ನ ಕಂಪ್ಲೀಟ್ ಮಾಡ್ತಾರೆ. ಇನ್ನು 3 ಗಂಟೆಗಳ ಪ್ರಯಾಣ ಬಾಕಿ ಇದೆ. ಈಗ ವಿಮಾನ ಅಟ್ಲಾಂಟಿಕ್ ಮಹಾಸಮುದ್ರದ ಮಧ್ಯೆ 39,000 ಅಡಿಗಳ ಎತ್ತರದಲ್ಲಿ ಹಾರುತ್ತಿದೆ. ಅಂದ್ರೆ ಸುತ್ತ ಸಮುದ್ರದ ನೀರು ಮಾತ್ರವೇ ಕಾಣುತ್ತಿದೆ. ಯಾವ ದಿಕ್ಕಿನಲ್ಲಿ ನೋಡಿದ್ರೂ ನಿಮಗೆ ನೆಲ ಕಾಣೋದೇ ಇಲ್ಲ. ಇಂತಹ ಸಮಯದಲ್ಲಿ ಪೈಲಟ್ನ ಕಣ್ಣಿಗೆ ಒಂದು ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ತನ್ನ ಲೈಫ್ನಲ್ಲೇ ಇಂತಹ ಸಮಸ್ಯೆ ಬಗ್ಗೆ ಕೇಳಿರ್ಲಿಲ್ಲ. ವಿಮಾನದ ಇಂಜನ್ ನಂಬರ್ 2 ನಲ್ಲಿ ಆಯಿಲ್ನ ಪ್ರೆಷರ್ ಸಡನ್ ಆಗಿ ಹೆಚ್ಚಾಗುತ್ತೆ ಹಾಗೂ ಟೆಂಪರೇಚರ್ ದಿಢೀರನೆ ಕಡಿಮೆಯಾಗುವುದನ್ನ ಕೂಡ ಗಮನಿಸ್ತಾರೆ. ನಾರ್ಮಲ್ ಆಗಿ ಈ ರೀತಿ ಯಾವ ವಿಮಾನದಲ್ಲೂ ನಡೆಯೋದಿಲ್ಲ. ಇದರಿಂದ ಪೈಲಟ್ ಇದೊಂದು ಕಂಪ್ಯೂಟರ್ನ ಎರರ್ ಆಗಿರ್ಬೋದು ಅಂತ ಅಂದುಕೊಳ್ತಾನೆ. ತಕ್ಷಣ ಕಂಪನಿಗೆ ಕಾಲ್ ಮಾಡಿ ಈ ರೀತಿ ಹೇಳ್ತಾರೆ, ಈಗ ನಾವು 40,000 ಅಡಿಗಳ ಎತ್ತರದಲ್ಲಿ ಹಾರುತ್ತಿದ್ದೇವೆ. ಇಂಜನ್ ನಂಬರ್ 2 ನಲ್ಲಿ ಹೈ ಪ್ರೆಷರ್ ಮತ್ತು ಲೋ ಟೆಂಪರೇಚರ್ ಅನ್ನ ತೋರಿಸುತ್ತಿದೆ. ಅಷ್ಟಕ್ಕೂ ಪ್ರಾಬ್ಲಮ್ ಏನಾಗಿರ್ಬೋದು, ಇದನ್ನ ಸಾಲ್ವ್ ಹೇಗೆ ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೆ ಅವರು ಇದ್ರ ಬಗ್ಗೆ ನಮಗೂ ಸರಿಯಾದ ಮಾಹಿತಿ ಇಲ್ಲ, ಮೈಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಮಾತನಾಡಿ ನಿಮ್ಗೆ ಹೇಳ್ತೀವಿ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ಪೈಲಟ್ಗೆ ಇದೊಂದು ಕಂಪ್ಯೂಟರ್ನ ಎರರ್ ಆಗಿರುತ್ತೆ ಅಂತ ಅಂದುಕೊಳ್ತಾರೆ. ಈ ರೀತಿ ಯೋಚನೆ ಮಾಡುತ್ತಲೇ ತಮ್ಮ ಪ್ರಯಾಣವನ್ನ ಮುಂದುವರಿಸ್ತಾರೆ. 20 ನಿಮಿಷಗಳ ನಂತರ ಒಂದು ಅಲಾರಾಂ ಶಬ್ದ ಕೇಳಿ ಬರುತ್ತೆ. ಅದು ಇಂಧನ ಇಂಬ್ಯಾಲೆನ್ಸ್ ಆಗಿರುವ ವಾರ್ನಿಂಗ್ ಆಗಿತ್ತು. ಅಷ್ಟಕ್ಕೂ ಈ ವಾರ್ನಿಂಗ್ ಬರೋದಕ್ಕೆ ಕಾರಣವೇನು ನಿಮ್ಗೆ ಗೊತ್ತಿರಬಹುದು. ವಿಮಾನದ ಎರಡು ರೆಕ್ಕೆಗಳಲ್ಲಿ ಇಂಧನವನ್ನ ಒಂದೇ ಪ್ರಮಾಣದಲ್ಲಿ ತುಂಬಿಸಲಾಗುತ್ತೆ. ಯಾಕಂದ್ರೆ ಒಂದು ಕಡೆ ಹೆಚ್ಚು ಇಂಧನ ತುಂಬಿಸಿ ಇನ್ನೊಂದು ಕಡೆ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಇಂಧನವನ್ನ ತುಂಬಿಸಿದರೆ ಹೆಚ್ಚು ಇಂಧನ ಇರುವ ಕಡೆ ವಿಮಾನ ಬಾಗುತ್ತೆ. ಸೇಮ್ ಇದೇ ರೀತಿಯ ಪ್ರಾಬ್ಲಮ್ ಈ ವಿಮಾನದಲ್ಲೂ ನಡೆಯುತ್ತೆ. ಎಡಗಡೆಯ ರೆಕ್ಕೆಯಲ್ಲಿರುವ ಇಂಧನದ ಪ್ರಮಾಣಕ್ಕಿಂತ ಬಲಗಡೆಯ ರೆಕ್ಕೆಯಲ್ಲಿರುವ ಇಂಧನದ ಪ್ರಮಾಣ ತುಂಬಾ ಕಡಿಮೆಯಾಗಿದೆ. ನಿಜ ಹೇಳಬೇಕು ಅಂದ್ರೆ ಇದು ಅಷ್ಟೊಂದು ದೊಡ್ಡ ಸಮಸ್ಯೆ ಅಲ್ಲ, ಯಾಕಂದ್ರೆ ಸುಲಭವಾಗಿ ಈ ಸಮಸ್ಯೆಯನ್ನ ಫಿಕ್ಸ್ ಮಾಡಬಹುದು. ಇದರಿಂದ ಪೈಲಟ್ ಕೂಡ ಕ್ರಾಸ್ಬಿಡ್ ವಾಲ್ ಅನ್ನ ಓಪನ್ ಮಾಡಿ ಎಡಗಡೆ ಇರುವ ಹೆಚ್ಚು ಇಂಧನ ಬಲಗಡೆ ಬರುವ ರೀತಿ ಮಾಡ್ತಾರೆ. ಇದರಿಂದ ಕೆಲವೇ ನಿಮಿಷಗಳಲ್ಲಿ ಎರಡೂ ಕಡೆ ಒಂದೇ ಪ್ರಮಾಣದಲ್ಲಿ ಇಂಧನ ಇರುತ್ತೆ. ಈ ಪ್ರಾಬ್ಲಮ್ ಸಾಲ್ವ್ ಆಗಿ ಕೇವಲ 10 ನಿಮಿಷಗಳಾಗಿದೆ. ಈಗ ಸಡನ್ ಆಗಿ ಲೋ ಫ್ಯೂಲ್ ವಾರ್ನಿಂಗ್ ಬರೋದಕ್ಕೆ ಶುರುವಾಗುತ್ತೆ. ಯಾವ ಪೈಲಟ್ ಕೂಡ ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಅದು ಕೂಡ ಪ್ರಯಾಣಿಕರು ಇರುವಂತಹ ವಿಮಾನದಲ್ಲಿ. ವಿಮಾನದ ಬಲಗಡೆಯ ರೆಕ್ಕೆಯಲ್ಲಿ ಮತ್ತೆ ಇಂಧನ ಖಾಲಿಯಾಗಿದೆ. ಈಗ ಏರ್ಪೋರ್ಟ್ಗೆ ಹೋಗುವಷ್ಟು ಇಂಧನ ಕೂಡ ಈ ವಿಮಾನದಲ್ಲಿ ಇಲ್ಲ. ತಕ್ಷಣ ಕ್ಯಾಪ್ಟನ್ ಕ್ಯಾಬಿನ್ ಕ್ರೂಗೆ ಕಾಲ್ ಮಾಡಿ ಇಂಜನ್ ನಂಬರ್ 2 ನಲ್ಲಿ ಇಂಧನ ಏನಾದ್ರೂ ಲೀಕ್ ಆಗ್ತಿದ್ಯಾ ನೋಡಿ ಅಂತ ಹೇಳ್ತಾನೆ. ಆದ್ರೆ ಕತ್ತಲಲ್ಲಿ ಏನೂ ಕಾಣುವುದಿಲ್ಲ. ಸಮಸ್ಯೆ ತುಂಬಾ ಸೀರಿಯಸ್ ಆಗಿರೋದನ್ನ ಅರ್ಥ ಮಾಡಿಕೊಂಡ ಪೈಲಟ್ ತಕ್ಷಣ ATCಗೆ ಫ್ಯೂಲ್ ಎಮರ್ಜೆನ್ಸಿಯನ್ನ ಡಿಕ್ಲೇರ್ ಮಾಡ್ತಾರೆ. ಈಗ ಹೇಗಾದ್ರೂ ಮಾಡಿ ಏರ್ಪೋರ್ಟ್ ನಲ್ಲಿ ಈ ವಿಮಾನವನ್ನ ಲ್ಯಾಂಡ್ ಮಾಡಬೇಕು. 20 ನಿಮಿಷಗಳ ನಂತರ ವಿಮಾನದಲ್ಲಿರುವ ಇಂಧನ ವೇಗವಾಗಿ ಖಾಲಿಯಾಗುತ್ತಿದೆ ಹಾಗೂ ವಿಮಾನದಲ್ಲಿರುವ ಲೈಟ್ಗಳೆಲ್ಲ ಬ್ಲಿಂಕ್ ಮಾಡುವುದಕ್ಕೆ ಶುರು ಮಾಡ್ತವೆ. ಕಾರಣ ಇಂಜನ್ ನಂಬರ್ 2 ನಿಂತು ಹೋಗಿದೆ. ಈಗ ಕ್ಯಾಪ್ಟನ್ ಇಂಜನ್ ನಂಬರ್ 1 ನ ಪವರ್ ಅನ್ನ ಹೆಚ್ಚಿಸುತ್ತಾನೆ. ಆದ್ರೂ ಕೂಡ ಒಂದು ಇಂಜನ್ ನ ಮೂಲಕ ಸಿಗುವ ಪವರ್ ವಿಮಾನಕ್ಕೆ ಸರಿ ಹೋಗ್ತಿಲ್ಲ. ಆಕಾಶದಲ್ಲಿ ವಿಮಾನ ಮುಂದಕ್ಕೆ ಹೋದಂತೆ ಅದರ ಆಲ್ಟಿಟ್ಯೂಡ್ ಕೂಡ ಕಡಿಮೆಯಾಗುತ್ತಿದೆ. ಹೆಚ್ಚು ಕಡಿಮೆ ಇದೇ ರೀತಿ 30 ನಿಮಿಷಗಳ ಕಾಲ ಹಾರಾಟವನ್ನ ಮಾಡುತ್ತೆ. ನಂತರ ಇಂಜನ್ ನಂಬರ್ 1 ಕೂಡ ನಿಂತು ಹೋಗುತ್ತೆ. ಅಂದ್ರೆ ಇವರೆಲ್ಲ ಸಾವಿನ ಕಡೆ ಪ್ರಯಾಣವನ್ನ ಶುರು ಮಾಡಿದ್ದಾರೆ. ಸಡನ್ ಆಗಿ ವಿಮಾನದಲ್ಲಿರುವ ಎಲ್ಲಾ ಲೈಟ್ಗಳು ಆಫ್ ಆಗುತ್ತೆ. ಪ್ರಯಾಣಿಕರ ಅಳುವಿನ ಶಬ್ದ ಬಿಟ್ರೆ ಬೇರೆ ಯಾವ ಶಬ್ದ ಕೂಡ ವಿಮಾನದಿಂದ ಬರ್ತಾ ಇಲ್ಲ. ಫ್ರೆಂಡ್ಸ್, ಇಂಜನ್ ನಲ್ಲೇ ಜನರೇಟರ್ ಅನ್ನ ಕೂಡ ಫಿಕ್ಸ್ ಮಾಡಿರ್ತಾರೆ. ಇದರಿಂದ ವಿಮಾನಕ್ಕೆ ಸಿಗುತ್ತಿದ್ದ ಎಲೆಕ್ಟ್ರಿಸಿಟಿ ಸಪ್ಲೈ ಕೂಡ ನಿಂತು ಹೋಗುತ್ತೆ. ಎಲೆಕ್ಟ್ರಿಸಿಟಿ ಸಿಗಲಿಲ್ಲ ಅಂದ್ರೆ ಪೈಲಟ್ ಹೈಡ್ರೋಲಿಕ್ ಪವರ್ ಅನ್ನ ಬಳಸೋದಕ್ಕೆ ಸಾಧ್ಯವಿಲ್ಲ. ಇದರಿಂದ ವಿಮಾನವನ್ನ ಕಂಟ್ರೋಲ್ ಮಾಡೋದು ತುಂಬಾನೇ ಕಷ್ಟವಾಗುತ್ತೆ. ಫ್ಲೈಟ್ ನಂಬರ್ 236 ನಲ್ಲಿ ರ್ಯಾಟ್ ಅಂದ್ರೆ ರ್ಯಾಮ್ಯಾಟ್ ಟರ್ಬೈನ್ ಅನ್ನ ಫಿಕ್ಸ್ ಮಾಡಲಾಗಿತ್ತು. ವಿಮಾನದಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಟ್ ಆದ್ರೆ ಆಟೋಮೆಟಿಕ್ ಆಗಿ ಈ ಟರ್ಬೈನ್ ಆನ್ ಆಗುತ್ತೆ. ಈ ಟರ್ಬೈನ್ ನಲ್ಲಿ ಒಂದು ರೊಟೇಟರ್ ಇರುತ್ತೆ. ಇದು ಗಾಳಿಯ ಕಾಂಟ್ಯಾಕ್ಟ್ ಗೆ ಬಂದು ತಿರುಗುವುದಕ್ಕೆ ಶುರು ಮಾಡುತ್ತೆ. ಒಂದು ರೀತಿಯಲ್ಲಿ ಗಾಳಿ ಯಂತ್ರದ ತರ ಇದು ಕೆಲಸ ಮಾಡುತ್ತೆ. ಇದರಿಂದ ವಿಮಾನಕ್ಕೆ ಸ್ವಲ್ಪ ಪ್ರಮಾಣದ ಎಲೆಕ್ಟ್ರಿಸಿಟಿ ಸಿಗುತ್ತೆ. ತಕ್ಷಣ ಪೈಲಟ್ ATCಗೆ ಕಾಲ್ ಮಾಡಿ, ನಮ್ಮ ವಿಮಾನದ ಎರಡು ಇಂಜನ್ಗಳು ಆಫ್ ಆಗಿವೆ, ಈಗ ನಾವು 30,000 ಅಡಿಗಳ ಎತ್ತರದಲ್ಲಿ ಹಾರುತ್ತಿದ್ದೇವೆ, ಏರ್ಪೋರ್ಟ್ ನವರೆಗೂ ನಾವು ಹಾರುವುದಕ್ಕೆ ಸಾಧ್ಯವಿಲ್ಲ ಅನ್ಸುತ್ತೆ, ಈಗ ನಮ್ಗೆ ಬೇರೆ ಆಪ್ಷನ್ ಏನಾದ್ರೂ ಇದ್ದರೆ ಹೇಳಿ ಅಂತ ಕೇಳ್ತಾರೆ. ಇದಕ್ಕೆ ATC, ನೀವು ಸಮುದ್ರದ ಮಧ್ಯದಲ್ಲಿ ಹಾರಾಟವನ್ನ ಮಾಡ್ತಿದ್ದೀರಾ, ನಿಮ್ಮ ಹತ್ತಿರದಲ್ಲಿ ಯಾವುದೇ ಏರ್ಪೋರ್ಟ್ ಇಲ್ಲ, ಆದ್ರೆ ನಿಮ್ಮ ಬಳಿ ಒಂದು ಆಪ್ಷನ್ ಇದೆ, ನಿಮ್ಮ ಡೆಸ್ಟಿನೇಷನ್ ತಲುಪೋದಕ್ಕೆ ಸಾಧ್ಯವಿಲ್ಲ, ಆದ್ರೆ ಅದಕ್ಕಿಂತ ಹತ್ತಿರದಲ್ಲಿ ಒಂದು ಏರ್ಪೋರ್ಟ್ ಇದೆ, ಅಲ್ಲಿ ನೀವು ಲ್ಯಾಂಡ್ ಆಗ್ಬಹುದು, ಅದು ಕೂಡ ಅಲ್ಲಿಯವರೆಗೂ ನಿಮ್ಮ ವಿಮಾನ ಹಾರಾಟ ಮಾಡೋದು ತುಂಬಾನೇ ಕಷ್ಟ. ಈಗ ಇವರ ಬಳಿ ಇಂಜನ್ ಇಲ್ಲ, ಆದ್ರೆ ಒಂದು ಕೆಲಸವನ್ನ ಮಾತ್ರ ಇವರು ಮಾಡಬಹುದು, ಅದೇ ಗ್ಲೈಡಿಂಗ್. ಅಂದ್ರೆ ಗಾಳಿಯಲ್ಲಿ ವಿಮಾನ ಎಷ್ಟು ದೂರದವರೆಗೂ ಹೋಗುತ್ತೋ ಅಷ್ಟು ದೂರದವರೆಗೂ ವಿಮಾನವನ್ನ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು. ನಿಮ್ಗೆ ಅರ್ಥ ತರ ಹೇಳ್ತೀನಿ ಕೇಳಿ. ಈಗ ವಿಮಾನ 30,000 ಅಡಿಗಳ ಎತ್ತರದಲ್ಲಿ ಹಾರುತ್ತಿದೆ. ಇದು 5,000 ಅಡಿಗಳಷ್ಟು ಮುಂದಕ್ಕೆ ಪ್ರಯಾಣಿಸಿದ್ರೆ 1,000 ಅಡಿಗಳಷ್ಟು ಕೆಳಗೆ ಬರ್ತಿದೆ. ಇನ್ನು ಏರ್ಪೋರ್ಟ್ 120 ಕಿಲೋಮೀಟರ್ ದೂರದಲ್ಲಿದೆ. ಇಷ್ಟೊಂದು ದೂರವನ್ನ ಕೇವಲ ಗ್ಲೈಡಿಂಗ್ ಮಾಡಿಕೊಂಡು ಪ್ರಯಾಣಿಸಬೇಕು. ಇಲ್ಲಿ ಅತಿ ದೊಡ್ಡ ಸಮಸ್ಯೆ ಏನಂದ್ರೆ ಏರ್ಪೋರ್ಟ್ನವರೆಗೂ ಗ್ಲೈಡಿಂಗ್ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೆ ಸಮುದ್ರದಲ್ಲೇ ವಿಮಾನವನ್ನ ಲ್ಯಾಂಡಿಂಗ್ ಮಾಡಬೇಕಾಗಿ ಬರುತ್ತೆ. ಇದರಿಂದ ಕ್ರೂ ಮೆಂಬರ್ಸ್ ಪ್ರಯಾಣಿಕರಿಗೆ ಲೈಫ್ ಜಾಕೆಟ್ಸ್ ಅನ್ನ ಕೊಟ್ಟು ಸಮುದ್ರದಲ್ಲಿ ಲ್ಯಾಂಡಿಂಗ್ ಆಗೋದಕ್ಕೆ ರೆಡಿ ಮಾಡ್ತಾರೆ. ಸಮುದ್ರದಲ್ಲಿ ಲ್ಯಾಂಡಿಂಗ್ ಮಾಡೋದು ತುಂಬಾನೇ ಡೇಂಜರ್ಸ್ ಆಗಿರುತ್ತೆ. ಯಾಕಂದ್ರೆ ಪ್ರಯಾಣಿಕರು ಸಮುದ್ರದಲ್ಲಿ ಮುಳುಗಿ ಹೋಗುವ ಅವಕಾಶವಿದೆ. ಒಂದು ವೇಳೆ ಮುಳುಗಲಿಲ್ಲ ಅಂದ್ರೂ ತಂಪಾದ ನೀರಿನಿಂದ ಹೈಪೋಥರ್ಮಿಯಾ ಆಗಿ ಸಾಯುವ ಅವಕಾಶ ಹೆಚ್ಚಿದೆ. ಪ್ರಯಾಣಿಕರು ಇರುವ ವಿಮಾನವನ್ನ ಗ್ಲೈಡಿಂಗ್ ಮಾಡುವುದು ತುಂಬಾನೇ ಕಷ್ಟ. ಪ್ರತಿಯೊಂದನ್ನ ಕೂಡ ಮ್ಯಾನ್ಯುವಲ್ ಆಗಿ ಕಂಟ್ರೋಲ್ ಮಾಡಬೇಕು. ವಿಮಾನದ ಆಲ್ಟಿಟ್ಯೂಡ್ ಪ್ರತಿ ನಿಮಿಷಕ್ಕೆ 2,000 ಅಡಿಗಳಷ್ಟು ಕಡಿಮೆಯಾಗುತ್ತಿದೆ. ಅಂದ್ರೆ 15 ನಿಮಿಷಗಳಲ್ಲಿ ವಿಮಾನ ಏರ್ಪೋರ್ಟ್ಗೆ ತಲುಪಬೇಕು, ಇಲ್ಲ ಸಮುದ್ರದಲ್ಲೇ ಲ್ಯಾಂಡ್ ಆಗಬೇಕು. ಈಗ ಏರ್ಪೋರ್ಟ್ 15 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ವಿಮಾನ 13,000 ಅಡಿಗಳಷ್ಟು ಎತ್ತರದಲ್ಲಿ ಹಾರಾಟವನ್ನ ಮಾಡ್ತಿದೆ. ಸಾಮಾನ್ಯವಾಗಿ ಈ ಸಮಯದಲ್ಲಿ ವಿಮಾನ 3,000 ಅಡಿಗಳ ಎತ್ತರದಲ್ಲಿ ಹಾರಬೇಕು. ಈಗ ವಿಮಾನದ ಹೈಟ್ ಅನ್ನ ಸಡನ್ ಆಗಿ ಕಡಿಮೆ ಮಾಡ್ಕೊಂಡ್ರೆ ವಿಮಾನದ ಸ್ಪೀಡ್ ತುಂಬಾನೇ ಹೆಚ್ಚಾಗುತ್ತೆ. ಇದರಿಂದ ವಿಮಾನ ಕ್ರಾಶ್ ಲ್ಯಾಂಡಿಂಗ್ ಆಗುವ ಅವಕಾಶ ತುಂಬಾನೇ ಹೆಚ್ಚಾಗಿರುತ್ತೆ. ಇದರಿಂದ ಪೈಲಟ್ ಬುದ್ಧಿವಂತಿಕೆಯಿಂದ ಯೋಚಿಸಿ ವಿಮಾನವನ್ನ 360 ಡಿಗ್ರೀಸ್ ಒಂದು ರೌಂಡ್ ಹಾಕಿಸಿ 5,000 ಅಡಿಗಳ ಎತ್ತರಕ್ಕೆ ತೆಗೆದುಕೊಂಡು ಬರ್ತಾರೆ. ಈ ಎತ್ತರ ಕೂಡ ಹೆಚ್ಚಾಗಿದೆ, ಆದ್ರೆ ಇದನ್ನ ಕಂಟ್ರೋಲ್ ಮಾಡಬಹುದು. ನಂತರ ಏರ್ಪೋರ್ಟ್ ನ ಹತ್ತಿರಕ್ಕೆ ಬರುತ್ತಿದ್ದಂತೆ ವಿಮಾನದ ಸ್ಪೀಡ್ ಅನ್ನ ಕಡಿಮೆ ಮಾಡಲು ವಿಮಾನವನ್ನ ಈ ರೀತಿ ಎಸ್ ಶೇಪ್ ನಲ್ಲಿ ಕೆಲವು ಟರ್ನ್ಸ್ ಅನ್ನ ಮಾಡ್ತಾರೆ. ನಾರ್ಮಲ್ ಆಗಿ ವಿಮಾನದ ಲ್ಯಾಂಡಿಂಗ್ ನ ಸಮಯದಲ್ಲಿ ಫ್ಲಾಪ್ಸ್ ಅನ್ನ ಓಪನ್ ಆಗಿ ಇಡಲಾಗುತ್ತೆ. ಇದರಿಂದ ಡ್ರ್ಯಾಗ್ ಕ್ರಿಯೇಟ್ ಆಗುತ್ತೆ ಹಾಗೂ ಇಂಜನ್ ನ ಥ್ರಸ್ಟ್ ಅನ್ನ ಹೆಚ್ಚಿಸಲಾಗುತ್ತೆ. ಇದರಿಂದ ವಿಮಾನದ ಮುಂದಿನ ಭಾಗ ಸ್ವಲ್ಪ ಮೇಲಕ್ಕೆ ಬರುತ್ತೆ. ಲ್ಯಾಂಡಿಂಗ್ ಮಾಡುವಾಗ ಇದು ತುಂಬಾನೇ ಹೆಲ್ಪ್ ಆಗುತ್ತೆ. ಆದ್ರೆ ಈ ವಿಮಾನದ ಬಳಿ ಇಂಜನ್ ಥ್ರಸ್ಟ್ ಅನ್ನೋದು ಇಲ್ಲ. ಇದರಿಂದ ಇದು ನಾರ್ಮಲ್ ವಿಮಾನಗಳ ಲ್ಯಾಂಡಿಂಗ್ ಗಿಂತ ತುಂಬಾ ಡಿಫ್ರೆಂಟ್ ಆಗಿತ್ತು ಹಾಗೂ ತುಂಬಾನೇ ಅಪಾಯಕಾರಿಯಾಗಿತ್ತು. ಈಗ ವಿಮಾನ ರನ್ವೇಗೆ ಟಚ್ ಆದ ತಕ್ಷಣ ಇದರ ಟೈರ್ಗಳು ಒಂದೊಂದಾಗಿ ಬ್ಲಾಸ್ಟ್ ಆಗೋದಕ್ಕೆ ಶುರು ಮಾಡ್ತವೆ. ಕಂಟ್ರೋಲ್ ಮಾಡೋದಕ್ಕೆ ಕಷ್ಟವಾದ್ರೂ ಕೂಡ ಕೊನೆಗೆ ವಿಮಾನವನ್ನ ನಿಲ್ಲಿಸಲಾಗುತ್ತೆ, ಅದು ಕೂಡ ಯಾವುದೇ ಪ್ರಾಣ ನಷ್ಟವಿಲ್ಲದೆ. ಈ ಘಟನೆಯ ನಂತರ ಈ ವಿಮಾನದ ಇಬ್ಬರು ಪೈಲಟ್ಗೆ ಸುಪೀರಿಯರ್ ಏರ್ಶಿಪ್ ಅವಾರ್ಡ್ ಅನ್ನ ಕೊಡಲಾಗುತ್ತೆ. ವಿಮಾನದಲ್ಲಿ ಇಂಧನ ಖಾಲಿಯಾಗುವುದಕ್ಕೆ ಕಾರಣವೇನು ಅಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ಇಂಜನ್ ನಂಬರ್ 2 ನ ಫ್ಯೂಲ್ ಟ್ಯಾಂಕ್ ನಲ್ಲಿ ಒಂದು ಹೋಲ್ ಆಗಿರೋದು ಕಂಡು ಬರುತ್ತೆ. ಈ ಹೋಲಿಂದ ಒಂದು ಸೆಕೆಂಡ್ಗೆ ಒಂದು ಗಿಲನ್ ಇಂಧನ ಲೀಕ್ ಆಗ್ತಿತ್ತು. ಅಷ್ಟಕ್ಕೂ ಈ ವಿಮಾನದಲ್ಲಿ ಇಷ್ಟೊಂದು ದೊಡ್ಡ ಹೋಲ್ ಆಗೋದಕ್ಕೆ ಕಾರಣವೇನು? ವಿಮಾನವನ್ನ ಹಾರಿಸೋಕು ಮೊದಲು ಮೇಂಟೆನೆನ್ಸ್ ಟೀಮ್ ಎಲ್ಲವನ್ನ ಸರಿಯಾಗಿ ಚೆಕ್ ಮಾಡ್ತಾರೆ. ಇದರಿಂದ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ವಿಮಾನದ ಫ್ಯೂಲ್ ಟ್ಯಾಂಕ್ ನಲ್ಲಿ ಒಂದು ಪೈಪ್ ಅನ್ನ ಬದಲಾಯಿಸಲಾಗಿತ್ತು ಅನ್ನೋದು ಗೊತ್ತಾಗುತ್ತೆ. ಅದು ಕೂಡ ಬೇರೆ ವಿಮಾನದ ಪೈಪ್ ಅನ್ನ ಈ ವಿಮಾನದಲ್ಲಿ ಇನ್ಸ್ಟಾಲ್ ಮಾಡಿದ್ರು. ಇದೇ ಕಾರಣಕ್ಕೆ ಇಷ್ಟೊಂದು ದೊಡ್ಡ ಪ್ರಾಬ್ಲಮ್ ಅನ್ನೋದು ಕ್ರಿಯೇಟ್ ಆಗಿದೆ. ಹಾಗೂ ಈ ತಪ್ಪನ್ನ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅವರು ಒಪ್ಪಿಕೊಳ್ತಾರೆ. So that was the info, my dear thinkers. ಹೇಗಿತ್ತು ಇವತ್ತಿನ ಇಂಟ್ರೆಸ್ಟಿಂಗ್ ವಿಡಿಯೋ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಈ ರೀತಿಯ ಇಂಟ್ರೆಸ್ಟಿಂಗ್ ಆದ ವಿಡಿಯೋಸ್ ಅನ್ನ ನೋಡಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಬರುವ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.